ಅರ್ಥ ಆಗಲ್ಲ ಒಂದ್ಸಲ ಹೇಳಿದ್ರೆ.
ಹ್ಮ್
ತಿನ್ಲ ಬೇಡ, ಹೆಂಗೈತೆ ಅಂದ್ಬಿಟ್ರೆ ಇನ್ನೂ ತಿಂದೇ ಇಲ್ಲ ನಾನು.
ಕೇಳಿ
ಏನು ಮಾಡಿದ್ರು, ಏನೈತೆ ಅಂತ ಮಾಡಿ ಅಡುಗೆ.
ತಾ, ವಾಪಸ್ ಕೊಡು, ತಿನ್ಬೇಡ್ತಾ.
ಹೊಟ್ಟೆ ಹಸ್ದೈತೆ, ಅದಕ್ಕೆ ತಿನ್ನಕತ್ತಿ.
ಮತ್ತೆ ಎದಕ್ಕೆ ತಿನ್ನು?
ನಗಬೇಡ, ಮಷ್ಕಿರಿ ಮಾಡಕತ್ತಿಲ್ಲ ನಾನು. ಅವು ಏನಂತ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. So welcome or welcome back to my YouTube channel. ಮಾಡಿದೆ ನಾಷ್ಟ?
ಮಾಡಕತ್ತೀನಿ.
ಏನು ಮಾಡಕತ್ತಿ ಪಡ್ಡು?
ಹ್ಮ್
ಹ್ಞೂ ಆಯ್ತು, ಜಲ್ದಿ ಜಲ್ದಿ ಮಾಡು. ಸೊ ಗಾಯ್ಸ್, ಇವಾಗ ಸುಮ್ಮನೆ ಒಂದು ಕಿರಿಕ್ ಮಾಡ್ಕೋಬೇಕಂತ ಪ್ಲ್ಯಾನ್ ಮಾಡೀನಿ. ನೋಡೋಣ ಬರ್ರಿ ಯಾವ ಥರ ರಿಯಾಕ್ಷನ್ ಇರುತ್ತೆ ಅವಾಗ. ಸುಮ್ಮ ಸುಮ್ಮನೆ ಹಂಗೆ ಕಾಡಿಸ್ಬಿಡೋಣ ಸಿಕ್ಕಾಪಟ್ಟೆ. ಅಪ್ಪಿ ಆಯ್ತಾ?
ಹ್ಮ್ ಹ್ಮ್
ಎಷ್ಟತ್ತ ಇನ್ನು?
ಆಯಿತು.
ಏನೆಲ್ಲ ಒತ್ತಿಸ್ಬಿಟ್ಟಿಯಲ್ಲ ಅವನ್ನ.
ಒತ್ತೇವೇನಪ್ಪ ಅವು?
ಹಾಂ, ಮತ್ತೆ ಏನದು ನೋಡಲ್ಲಿ ಮಾಡಕರ ಬರ್ತದಿಲ್ಲ ನಾಗ ಅಡುಗೆನಾರ. ಹಾಂ,
ಮಾತ್ರ ಬಂದ್ ಮಾಡ್ಬಾ, ಗೊತ್ತಾಗುತ್ತಿಲ್ಲ.
ಏನು ದಿಮಾಕ್, ಏನು ಮಾಡೋಕೆ ಬಂದು? ನಾನು ಹೆಣ್ಮಗಳಾಗಿದ್ರೆ ನಾ ಮಾಡ್ತಿದ್ದೆ.
ಇಷ್ಟು ಚಂದ ಮಾಡೀನಿ, ಒತ್ತೆ ಒಂದೇ ಇಲ್ಲ ಅವರಿಗೆ.
ಹಾಂ,
ಇಷ್ಟು ಚಂದ ಮಾಡಿದ್ರೆ ಒತ್ತೆ ಅಂತೀಯ ನೀನು?
ಅವೇನೇನು ಮಾಡೋಕ್ಕೆ ಬರಂಗಿಲ್ಲ. ಫಸ್ಟ್ ಆಫ್ ಆಲ್ ಸುಮ್ಮನೆ ಹೊಟ್ಟೆ ಹಸ್ದೈತೆ ಅಂತಂದು ಇದು ಮಾಡಕತ್ತಿದ್ದು ನಾನು ಅಷ್ಟೇ.
ನೀನು ಮಾಡ್ಕೊಡ ನಂಗ, ನೀನು ಮಾಡ್ಕೊಡ ನಂಗ.
ಏನು ಮಾಡ್ಕೊಡ್ಬೇಕು?
ಬಟ್ ಹಾಕ್ಕೊಡು, ಹೆಂಗ್ ಮಾಡ್ಬೇಕು?
ನಾನು ಮಾಡಕ್ಕೆ ಬಂದಿದ್ರೆ ನಿನಗೆ ಹೇಳ್ತಾನೆ ಇದ್ದಿರ್ಲಿಲ್ಲ ನಾನು.
ಮತ್ತು ನಿನ್ಗೆ ಮಾಡಕ್ ಬರಲ್ಲ ಅಂದ್ರೆ ಮತ್ತೆ ಮಾಡಿದ್ದಕ್ಕೆ ಎದಕ್ಕೆ ಹೆಸರು ಇಡ್ತಿ?
ಚೆನ್ನಾಗಿ ಮಾಡ್ಬೇಕು, ಅದನ್ನು ಮಾಡೋದು ಮಾಡ್ತಿದ್ದಿ.
ಅಲ್ಲಿ ಕರ್ಕೊಂಬ ಯಾರನ್ನಾರು ನಾಲ್ಕು ಮಂದಿ, ನಂಗೆ ಗೊತ್ತಾಗುತ್ತೆ ಚಂದ ಮಾಡಿ.
ನಾಲ್ಕು ಮಂದಿನ ಅದಕ್ಕೆ ಕರ್ಕೊಂಬರ್ಬೇಕು ನಮ್ಮ ಮನೇದು ಇದು ನಾಷ್ಟ ಮಾಡಾಕ?
ಚಂದ ಮಾಡಿನ ಇಲ್ಲ ಅಂತ ರಿಸಲ್ಟ್ ಹೇಳ್ತಾರ.
ಹಾಂ, ರಿಸಲ್ಟ್ ನೀನು ಮಾಡು, ನಾಲ್ಕು ಮಂದಿ ಹೇಳ್ತಾರೆ. ನಾಲ್ಕು ಮಂದಿನ ಕರ್ಕೊಂಬಂದು ರಿಸಲ್ಟ್ ಕೇಳೋದಲ್ಲ ನೀನು.
ಆಯ್ತು ಬಿಡಪ್ಪ, ನಂಗೆ ಅಡುಗೆನ ಮಾಡಕ್ ಬರಲ್ಲ, ಏನು ಮಾಡ್ಬೇಕು?
ಮತ್ತು ನೀನು ಮಾಡಕ್ಕೆ ಬರಲ್ಲ ಅಂತಾನೆ ಹೇಳಿದ್ ನಾನು, ಬರುತ್ತಂತ ಹೇಳಿಲ್ಲಲ್ಲ.
ಆಯ್ತು ಆಯ್ತು, ಮಾಡ್ದಂಗೆ ತಿನ್ನು, ಮಾಡ್ದಂಗೆ ತಿನ್ನು.
ಹಾಂ ಹಾಂ, ಏನು ಮಾಡ್ದಂಗೆ ತಿನ್ಬೇಕು?
ಇಲ್ಲಾಂದ್ರೆ ನಿಮ್ಮ ಮಮ್ಮಿ ಬಂದು ಮಾಡ್ಕೊಡ್ತಾಳ ಅಷ್ಟ ಬಂದ್ರೆ.
ಏ, ನಮ್ಮ ಮಮ್ಮಿ ಮಾಡ್ತಾಳೆ ಬಿಡು, ನಮ್ಮ ಮಮ್ಮಿದು ಹೇಳಕತ್ತಿಲ್ಲ ನಾನು. ನಾಷ್ಟಕ್ಕೆ ಮಾ ಪಟ್ ಪಟ್ ಹೊಟ್ಟೆ ಹಸಿಗತ್ತ.
ಉಣ್ಬೇಡ ಮತ್ತೀಗ.
ಉಣ್ತೀನಿ ನಾಳೆ.
ಬೇಡ ಬೇಡ, ಚಂದ ಮಾಡಿ ನಾನು.
ಸೊ ಗಾಯ್ಸ್, ನಾನು ಮಾತಾಡೋದು ಅವ್ರಿಗೆ ಆಲ್ರೆಡಿ ಕೇಳಿಸ್ತಾ ಇದೆ ಅದು. ಸೊ ಆಲ್ರೆಡಿ ಅಡುಗೆ ತೊಗೊಂಬಂದು ಇಟ್ಟಿದ್ದಾಳೆ. ತಿಂದ್ಬಿಟ್ಟು ಆ್ಯಕ್ಚುಲಿ ಚೆನ್ನಾಗೇ ಮಾಡ್ತಾಳೆ ಅವಳು ಅಡುಗೆನ. ಸುಮ್ಮನೆ ಇಟ್ಬಿಟ್ಟು ರೇಗ್ಸಾನ, ಏನು ಅಡುಗೆ ಮಾಡ್ತೀನಿ ನೀನು ಅಂತಂದು ಹೇಳ್ಕೊಂಡು.
ಹೆಂಗೈತಿ?
ತಿನ್ಲ ಬೇಡ, ಹೆಂಗೈತೆ ಅಂದ್ಬಿಟ್ರೆ ಇನ್ನೂ ತಿಂದೇ ಇಲ್ಲ ನಾನು. ತಿಂದಮೇಲೆ ತಿಂದಮೇಲೆ ಹೇಳ್ಬೇಕದು.
ತಿನ್ಬೇಡ, ನಾನು ಚಂದ ಮಾಡಂಗಿಲ್ಲ. ಕುಂಕುಮ ನೋಡ, ಇಲ್ಲ ಹಚ್ಚಾಗಿತ್ತು ಆಂಟಿ.
ಹಾಂ, ಆಚೆ ಏನಾಯ್ತು?
ಅಲ್ಲವೇ ಆಂಟಿ ಅದಾಳಲ್ಲ ಅಪ್ಪಾಜಿ, ನಾ ಈಗ ಹೇಳ್ತೀನಿ, ಆಂಟಿ ಅದಾಳಲ್ಲ, ಕೇಳಿಲ್ಲ.
ಏನು ಮಾಡಿದ್ರು? ಏನೈತೆ ಅಂತ ಮಾಡಿ ಅಡುಗೆ?
ತಾ ವಾಪಸ್ ಕೊಡು, ತಿನ್ಬೇಡ್ತಾ.
ಹೊಟ್ಟೆ ಹಸ್ದೈತೆ, ಅದಕ್ಕೆ ತಿನ್ನಕತ್ತಿದ್ದೆ. ಇಲ್ಲ ಹೊರಗರ ಹೋಗಿ ತಿಂತಿದ್, ನಿಂಗೆ ಗತಿ ಮಾಡ್ತಂದಿದ್ರು ನೀನು. ಈ ಓವರ್ ಆ್ಯಕ್ಟಿಂಗ್ ಅಲ್ಲ, ಸೀರಿಯಸ್ ಆಗಿ ಹೇಳಕತ್ತಿದ್ ನಾನು ನಿನಗೆ.
ಸುಮ್ಮನೆ ನಿನಗೊಂದು ಇದನ್ನ ಹೇಳ್ತೀನಿ ಕೇಳ. ಆಂಟಿ ಅದಾಳಲ್ಲ,
ಏನು ಹೇಳ್ತಿ ಹೇಳು
ಬೇಡ ಬೇಡ ಬೇಡ, ಕೇಳಿಸ್ಕೋಬೇಡ ಕೇಳಿಸ್ಕೋಬೇಡ, ತಿನ್ಬೇಡ.
ಹೇಳು. ಏನು ಬೇಡ? ಹಾಂ, ಪಡ್ಡು ಮಾತ್ರ ಸಖತ್ತಾಗಿದೆ ಗಾಯ್ಸ್ ಇದು. ಸೊ ಗಾಯ್ಸ್, ಇವಾಗ ನಂದು ಟಿಫಿನ್ ಆಯಿತು. ಇವಾಗ ಅವಳು ಟಿಫಿನ್ ಮಾಡ್ತಾ ಇದ್ದಾಳೆ. ಸುಮ್ಮನೆ ರೇಗ್ಸನ್ ಬನ್ನಿ ಮತ್ತೆ. ಹೇಳ, ಏನು ಮಾಡಕತ್ತಿ? ಅವು ಚೆನ್ನಾಗಾಗಿಲ್ಲ ಏನಿಲ್ಲ, ಅವನ್ನೇ ತಿನ್ನಕತ್ತಿ ಬಿಟ್ಟು ಏನು? ಹಾಂ
ನಂಗೆ ಚಲೋ ಅದಾವು, ನಂಗೆ ಚಲೋ ಅದಾವು.
ಹಾಂ ಆ ಸಾಂಗ್ ಬಂದ್ ಮಾಡಲ್ಲ, ಕಾಪಿರೈಟ್ ಬರ್ತದೆ ನನಗೆ. ಹಾಂ ಹೇಳಿ ಇವಾಗ. ಅವು ಚಲೋ ಎಲ್ಲ ಒತ್ತಿಗೆ ನೋಡ್ರಿ ಗಾಯ್ಸ್, ಅವು ಅವನ್ನೇ ತಿಂತಾಳೆ. ಮಾಡಕ್ಕೆ ಬರಲ್ಲ ಅಂತಂದ್ರೆ ಎದಕ್ಕೆ ಮಾಡ್ತೀವಿ ಸುಮ್ಮನೆ ವೇಸ್ಟ್ ಮಾಡ್ಕೊಂತೆಲ್ಲ ಸಾಮಾನು.
ಏಯ್ ನನಗೆ ಗೊತ್ತೇವು, ನೀನು ಚಲೋ ಮಾಡ್ಕೊಟ್ಟಿನಿಲ್ಲ,
ನನಗೂ ಗೊತ್ತಿದ್ವಿ, ಅದು ವಿಡಿಯೋದಾಗ ಐತೆಲ್ಲ.
ಮತ್ತೆ ಎದಕ್ಕೆ ತಿನ್ನಿ?
ಹೊಟ್ಟೆ ಹಸಿಯಾಗತೈತೆ, ಮತ್ತೆ ಏನು ಮಾಡ್ಬೇಕು? ಏನು ಮಾಡಕ್ಕೆ ಹೊಟ್ಟೆ ಹಸಿರು ಮತ್ತೆ?
ಜಲ್ದಿ ಹೋಗು, ರೆಡಿ ಆಗು, ಹೋಗಮ್ಮ.
ಎಲ್ಲಿಗೆ ಹೋಗ್ಬೇಕು? ಎಲ್ಲಿಗೆ ರೆಡಿ ಆಗ್ಬೇಕು? ಹೋಗಿ ಹೋಗಿ ನೀನೇ, ನಾನು ಎಲ್ಲಿಗೂ ಬರಲ್ಲ.
ಬಾಯ್,
ಏನು ಬಾಯ್? ಏನು ಬಾಯ್?
ಹೋಗ್ತೀನಿ ನಾಳೆ.
ಎಲ್ಲಿಗೆ ಹೋಗಿ? ಹಾಂ, ಎಲ್ಲಿಗೆ ಹೋಗಿ?
ಹ್ಞೂ ಎಲ್ಲಿಗಾರ.
ಎಲ್ಲಿಗ್ಯಾರ ಅಂದ್ರೆ ನಗಬೇಡ, ಮಷ್ಕಿರಿ ಮಾಡಕತ್ತಿಲ್ಲ ನಾನು. ಅವು ಏನಂತ ಮಾಡಿ ಪಡ್ಡು ನೀನು? ಅರ್ಥ ಆಗಲ್ಲ ಒಂದ್ಸಲ ಹೇಳಿದ್ರೆ.
ಹ್ಞೂ ಹ್ಞೂ ಸರಿ ಸರ್.
ಚಲೋ ಮಾಡಂತಂದಿಲ್ಲ ನಿನಗೆ? ಏನು ಸರಿ ಸರ್? ಮಾಡಕ್ಕೆ ಬರಂಗಿಲ್ಲ ಅಂದ್ರೆ ಮಾಡಬಾರ್ದು.
ಕೊಡು, ತಿಂದೆ ವಾಪಸ್ ಕೊಡು ನೀನು ಅಷ್ಟು.
ಏನು ತಿಂದಿ? ಏನು ಒಂದು ಎಂಟು ಪಡ್ಡು ಹಾಕೊಟ್ಟು ಒಂದು ಹತ್ತು ರೂಪಾಯಿ ಕೊಡ್ತೀನಿ ತಗ, ಒಂದು ಹತ್ತು ರೂಪಾಯಿ ಕೊಡ್ತೀನಿ ತಗ ಅದ್ರದ್ದು.
ಕೊಡು, ತಿನ್ಬಾರ್ದು, ಕೊಡು. ಹತ್ತು ರೂಪಾಯಿ ಅಲ್ಲ, ಎದಕ್ಕೆ ತಿಂದೀನಿ ಚಲೋ ಇಲ್ಲ ಅಂದ್ರ?
ಹಾಂ, ಮತ್ತು ಹೊಟ್ಟೆ ಹಸಿಯಾಗತೈತಿ, ಏನು ಮಾಡ್ಬೇಕು? ನಾನು ನೀನು ನಾನು ಮಾಡೋದೇ ಹಿಂಗೆ ಹೊರಗೆ ಹೋಗ್ತೀನಿ ಅಂದಿದ್ರೆ ಮುಂಚೆನೇ ತಿಂದು ಬಂದುಬಿಡ್ತಿದ್ದೆ ನಾನು ಹೊರಗೆ ಹೋಗಿ. ಏನು ರಿಯಾಕ್ಷನ್ ಏನು ಕೊಡೋದು ಮತ್ತೆ ನೀನು?
ಈಗ ತಿನ್ನೋ ಮಟ್ಟ ತಿಂದು ನೂರು ಮಾತಾಡಿದ್ರೆ ನಾ ಏನು ಮಾಡೋಕ್ಕಾಗಲ್ಲ.
ಏನು ತಿನ್ನ ಮಾಡೋದು? ನಾನೇನು ಮಾತಾಡಕತ್ತಿಲ್ಲ, ಅವತ್ತು ಚೆನ್ನಾಗಿಲ್ಲ ಅಡುಗೆ, ಚೆನ್ನಾಗಿ ಮಾಡಿಲ್ಲ ನೀನು ಅಂತ ಅನ್ನಕತ್ತೀನಿ ಅಷ್ಟೇ.
Thank you.
ಏನು thank you? Thank you ಎದಕ್ಕೆ?
ಚಂದ ಇಲ್ಲ ಅಂತಲ್ಲ ಅದಕ್ಕೆ.
ಹಾಂ, ಚಂದಿಲ್ಲ ಅಂದ್ರೆ thank you ಅಂತಾರೇನು? ಸರಿ ಆಯ್ತು, ನನ್ನ ಕೆಲಸ ಐತಿ, ಹೋಗಿ ಬರ್ತೀನಿ.
ಹ್ಞೂ ಹ್ಞೂ ಅವೇ
ನಾನು ಮಂಗ್ಳೂರಿಗೆ ಹೋಗ್ಬೇಕು.
ನಾನು ಬರ್ತೀನಿ.
ನೀ ಎದಕ್ಕೆ ಬರ್ತೀನಿ? ಸೊ ಗಾಯ್ಸ್, ನಾನು ಕೆಲಸ ಇದೆ, ಸುಮಾರು ಇಲ್ಲಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಇದೆ ಮಂಗಳೂರು ಹೋಗಿ, ಕುದ್ರೆಮೋತಿ ಮಂಗಳೂರು ಅಂತಂದು. ನಿನಗೆ ವಾಪಸ್ ಬಂದು ನೋಡ್ಕೊಂತೀನಿ ನಿನಗೆ. ಹೊಳ್ಳಿ ಬಂದ ಮೇಲೆ ಐತೆ ನಿನಗೆ.
ನಾನು ಬರ್ತೀನಿ
ನೀನು ಎಲ್ಲಿಗೆ ಬರ್ತಿ? ಹಾಂ ಬಾ, ರೆಡಿಯಾಗಿ ಮತ್ತೆ ಜಲ್ದಿ ಜಲ್ದಿ ಬಾ, ಜಲ್ದಿ ಬಾ.
ಮಂಗಳೂರಿಗೆ.
ಸೊ ಗಾಯ್ಸ್, ಒಂದು ಸೈಟ್ ಮೇಲೆ ಕೆಲಸ ಇದೆ, ಹೋಗ್ತಾ ಇದ್ದೀನಿ. ಸೊ ಗಾಯ್ಸ್, ರೆಡಿ ಅದೇ, ಹೋಗ್ಬೇಕು ಇವಾಗ. ಅಯ್ಯೋ, ಇನ್ನೂ ತಿನ್ನೋದೇ ಮುಗ್ದಿಲ್ಲ ನಿಂದು? ತಿನ್ನು ಜಲ್ದಿ ಜಲ್ದಿ, ಎಷ್ಟೊತ್ತು ಇನ್ನು? ಹಾಂ,
ನೀರು ಕೊಡು.
ಇವಳು ಒಂದು ಮೂರು ದಿನ ಆದ್ರೂ ತಿನ್ನೋದು ಮುಗಿಯಲ್ಲ ಗಾಯ್ಸ್ ಇವಳಿಗೆ. ಏನಾದರೂ ಕೆಲಸದ ಮೇಲೆ ಹೋಗ್ತೀವಪ್ಪ ಅಂದ್ರೆ ಇವಳು ನಂಬ್ಕೊಂಡು ಕುಂತ್ಬಿಟ್ರೆ ಆಯ್ತು, ಆ ಕೆಲಸನೇ ಆಗ ಎಲ್ಲ ಕೆಲಸ ಆಗ್ಬಿಡ್ತೈತೆ ಅವಳು ನೋಡ್ಕೊಂಡು ಹೋಗ್ಬಿಟ್ರೆ. ತಗ, ನೀನು ಕೇಳಿ ಕೇಳಿದ್ದೆಲ್ಲ ಕೊಡ್ತೀನಲ್ಲ, ಪುಣ್ಯ ಮಾಡಿ ನೀನು. ಹ್ಞೂ, ನಕ್ಕಂಗಲ್ಲ.
ನಿನಗೆಲ್ಲ ಕೊಟ್ಟನಿಲ್ಲ.
ನಿನಗೇನು ಕೊಟ್ಟು? ಅವ್ಯಾವ ಅಳಿಸಿ ಹೋಗಿದ್ದು ಪಡ್ಡು ಮಾಡಿ ಎಲ್ಲ ಅಳಿಸಿ ಹೋದಂಗೆ ಅದಾವ ಅವು. ಎಲ್ಲ ಅಳಿಸಿ ಹೋಗಿರೋ ಪಡ್ಡು ಮಾಡಿ. ಸೊ ಗಾಯ್ಸ್, ನೀರು ತುಂಬಾಕತ್ತಿದ್ದೆ ನಾನು, ನೀರು ಬಿಟ್ಟಿದ್ದಾರೆ ಇಲ್ಲಿ. ಹೌಸ್ ಒಳಗೆ ನೀರೇ ಇಲ್ಲ ಸ್ವಲ್ಪ ಕೂಡ. ಹ್ಞೂ ಗಾಯ್ಸ್, ಅವಳಿಗೆ ಬೇಜಾರಾಗಿದೆ. ಸುಮ್ಮನೆ ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಏನೋ ರಿಯಾಕ್ಷನ್ ಕೊಡ್ತಾ ಇಲ್ಲ. ಹೋಗಿ ಸುಮ್ಮನೆ ಸಾರಿ ಕೇಳ್ಕೊಂಡು ನಾನು ಆಫೀಸು ಏನಂತ ಕೊಡು. ಓಯ್
ಹ್ಮ್
ನೋಡಿಲ್ಲಿ, ಆಗ ಬೇಜಾರಾಯ್ತಾನ? ಆಫ್ ಮಾಡೋದನ್ನ ಫಸ್ಟ್. ಹಾಂ, ಬೇಜಾರಾಯ್ತಾನೆ? ಕರೆಕ್ಟ್ ಹೇಳ, ಚಲೋ ಹೇಳ ಪಡ್ಡು ಮಾತಾಡ್ದಿಲ್ಲ.
ಬೇಡ.
ಚಲೋ ಹೇಳ, ನಾಳೆ ಮಾರಿ ಅನ್ನ ಮತ್ತೆ ಇವಾಗ ಎದಕ್ಕೆ ಅಳಾಕತ್ತಿ? ಇವಳು ಅಳಲ್ಲ ಗಾಯ್ಸ್, ಇವಳು ಎಲ್ಲರನ್ನೂ ಅಳಿಸ್ಬಿಡ್ತಾಳೆ. ಇವಳು ಅಳೋದಲ್ಲ, ಅವಳು ನಮ್ಮನ್ನೇ ಅಳಿಸ್ಬಿಡ್ತಾಳೆ. ಸೊ ಗಾಯ್ಸ್, ಫೈನಲಿ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಸುಮ್ಮನೆ ಅಲ್ಲಿ ರೋಡ್ ಮಧ್ಯೆ ನಿಂತ್ಕೊಂಡಿದ್ವಿ, ಛತ್ರಿ ಎಮರ್ಜೆನ್ಸಿಗೆ ಇಟ್ಕೊಂಡು ಬಂದಿದ್ವಿ ನಾವು. ನೋಡಿ,
ಮನೆಯಿಂದ ಬರ್ಬೇಕಾದ್ರನ ಮಳಿ ಬರಾಕತ್ತೈತಿ ಸ್ವಲ್ಪ.
ಸೊ ಒಂದು ವಿಡಿಯೋ ಹಾಕ್ತೀನಿ, ನೋಡ್ಕೊಂಬರ್ರಿ ಹಂಗೆ. ಛತ್ರಿ ತೊಗೊಂಡ್ ಬಂದೀವಿ, ಬಟ್ ಅದು ಗಾಳಿ ಫೋರ್ಸಿಗೆ ಉಲ್ಟಾ ಬೆಂಡ ಆಗತ್ ಬಿಡ ಛತ್ರಿ ಅದು. ಸೊ ಗಾಯ್ಸ್, ಫೈನಲಿ ಮನೆಗೆ ಬಂದ್ವಿ. ಸೊ ಸಿಕ್ಕಾಪಟ್ಟೆ ಮಳೆ, ಎಷ್ಟೊತ್ತು ಮಳೆ ಅಂದರೆ ಅಲ್ಲಿ ಪೂರ ಅಲ್ಲಿಂದಾನೇ ತೋರ್ಸ್ಕೊಂತ ಬಂದ್ಬಿಟ್ಟಿದ್ವಿ. ಈಗ ನಿಂತಿದೆ ನೋಡಿ ಮಳೆ. ಸೊ ಪೂರ ಒಂದು ಇಪ್ಪತ್ತೈದು ಕಿಲೋಮೀಟ್ರಿಂದನೇ ತೋರ್ಸ್ಕೊಂತ ಬಂದಿದ್ದೀವಿ. ಎಲ್ಲಿ ಮಳೆ ನಿಂತರೂ ಕಮ್ಮಿ ಆಗಿಲ್ಲ, ಏನಿಲ್ಲ. ಸುಮ್ಮನೆ ಹೋದ್ರು ಹೋಯ್ತು, ನಿಂತಂಗೆಲ್ಲ ಟೈಮ್ ವೇಸ್ಟ್ ಆಗುತ್ತೆ ಅಂತ ಸುಮ್ಮನೆ ಬಂದ್ಬಿಟ್ವಿ. ಓಕೆ ಗಾಯ್ಸ್, ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಮುಖಾಂತರ ಏನಾದರೂ ಹೇಳೋದಿದ್ರೆ ಹೇಳಿ, ನೆಕ್ಸ್ಟ್ ಟೈಮ್ ಆ ಥರ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಬಾಯ್ ಬಾಯ್.